ಹಾಯ್, ಹಲೋ, ನಮಸ್ಕಾರ. Welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ, ಆದರೆ ನಾನೇ ಚೆನ್ನಾಗಿಲ್ಲ, ಸ್ವಲ್ಪ ಹುಷಾರಿಲ್ಲ. ಈಶಾಕ್ಕೆ ಹೋಗಿ ಬಂದಾಗ್ಲಿಂದ ಒಬ್ರಾದ ತಕ್ಷಣ ಒಬ್ರು, ಒಬ್ರಾದ ತಕ್ಷಣ ಒಬ್ಬರಿಗೆ ಹುಷಾರಿಲ್ಲ. ಫಸ್ಟು ಐಶುಗೆ, ನೆಕ್ಸ್ಟ್ ಅವರ ಅಪ್ಪಗೆ, ಮತ್ತು ನನ್ನ ತಮ್ಮಗೆ. ಇವತ್ತು ನನಗೆ ಬೆಳಗ್ಗೆಯಿಂದ ಹುಷಾರಿಲ್ಲ, ಏನು ಕೆಲಸನೂ ಮಾಡಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಹೋಟೆಲಿಂದ ಆಯಿತು, ಮತ್ತು ಮಧ್ಯಾಹ್ನ ರಾತ್ರಿಗೂ ಹೋಟೆಲ್ ಅಂದರೆ ಆಗಲ್ಲ ಅಂತ ಅಂದ್ಬಿಟ್ಟು ಅಡುಗೆನ ಮಾಡಿದ್ದೀನಿ. ನಮ್ಗೆ ಎಷ್ಟೇ ಹುಷಾರಿಲ್ಲ ಅಂದರೂ ಮಾಡೋ ಕೆಲಸ ಮಾಡಬೇಕಲ್ಲ, ಅಟ್ಲೀಸ್ಟ್ ಅಡುಗೆ ಮಾಡಬೇಕು ಮತ್ತು ಪಾಪು ನೋಡ್ಕೋಬೇಕು. ಸೊ ನನಗೆ ಹುಷಾರಿಲ್ಲದ ಟೈಮಲ್ಲಿ ನಾನು ಯಾವ ಥರ ಅಡುಗೆನ ಮಾಡ್ತೀನಿ ಅಂತ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಜೊತೆಗೆ ಹುಷಾರಿಲ್ಲ ಅಂತ ಮಧ್ಯಾಹ್ನ ತನಕ ತಡ್ಕೊಂಬಂದಂಗಾಯಿತು. ಪಾಪುನ ಮಲಗಿಸಿ ನಾನು ಫ್ರೆಶ್ ಅಪ್ಪಲ್ಲಿ ಆದಮೇಲೆ ಇವಾಗ ಸ್ವಲ್ಪ ಆರಾಮಿದ್ದೀನಿ, ಸ್ವಲ್ಪ ಸುಸ್ತೆಲ್ಲ ಕಡಿಮೆ. ಗಂಟ್ಲು ನೋವು ನನಗೆ ಜಾಸ್ತಿ, ವಾಮಿಟ್ ಅದೆಲ್ಲ ಆಗ್ತಾ ಇದಲ್ವ, ಹೊಟ್ಟೆ ಕೆಟ್ಟಿರ್ಬೋದು, ಎಲ್ಲರಿಗೂ ಒಂದೇ ಥರ ಪ್ರಾಬ್ಲಮ್ಮು. ಹಾಗಾಗಿ ಅಲ್ಲಿ ಊಟದೇನೋ ಮಿಸ್ಟೇಕ್ ಆಗಿರಬಹುದು ಅಂತ ನನಗನ್ಸತ್ತೆ. ಇವಾಗ ಮನೆ ಕೆಲಸ ಮಾಡಬೇಕು. ನಾವೆಷ್ಟೇ ಸುಸ್ತು ಅಂತ ಇದ್ರೂ ಅಟ್ಲೀಸ್ಟ್ ಮನೆ ಒಂದು ಲೈಟಾಗಾರು ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡ್ಕೋಬೇಕಲ್ವ. ಸೊ ನಮಗೆ ರೆಸ್ಟೇ ಇಲ್ಲ ಅಂತಲೇ ಹೇಳ್ಬೋದು. ಬನ್ನಿ, ಇವತ್ತಿನ ರೆಸಿಪೀಸ್ ಯಾವ ಥರ ಇರುತ್ತೆ ಏನು ಅಂತ ತೋರಿಸ್ಕೊಡ್ತೀನಿ.
ಬದನೆಕಾಯಿ ಮಸ್ಕರಿನ ಮಾಡ್ತಾಯಿದ್ದೀನಿ. ಬದನೆಕಾಯಿ ಒಂದು 3ರಿಂದ 4 ಇತ್ತು, ಅದನ್ನು ಹೆಚ್ಚಿಬಿಟ್ಟು ನೀರಲ್ಲಿ ಹಾಕಿದ್ದೆ, ಕಪ್ಪಾಗುತ್ತಲ್ವ ಹಾಗಾಗಿ. ಮತ್ತು ಅದೇ ನೀರಲ್ಲಿ ಬೇಳೆ ಸಹ ಹಾಕಿಟ್ಟಿದ್ದೆ, ಸ್ವಲ್ಪ ನೆನಿಲಿ, ಆವಾಗ ಬೇಗ ಬೇಯತ್ತೆ ಅಂತ. ಹಾಗಾಗಿ ಒಂದು 2-3 ಸತಿ ವಾಶ್ ಮಾಡಿ ಇವಾಗ ಕುಕ್ಕರಿಗೆ ಹಾಕ್ಕೋತಾ ಇದ್ದೀನಿ. ನಂಗೆ ಹೆಲ್ಪರ್ ಇದ್ದಾಳೆ, ಐಶು ಇದ್ದಾಳೆ, ಅವಳು ಆರಾಮಾಗಿ ಹಾಕ್ಕೊಡ್ತಾಳೆ. ಅವಳು ಚಲ್ಕೊಂಡು ಮತ್ತು ಏನಾದ್ರು ಕಾಟ ಕೊಟ್ಕೊಂಡು ಹಾಕ್ತಾಳೆ, ಪರವಾಗಿಲ್ಲ ಹುಷಾರಿಲ್ವಲ್ಲ ಏನಾದ್ರು ಮಾಡಲಿ ಅಂತ ಹೇಳಿಬಿಟ್ಟು ಅವಳ ಹತ್ರ ಹಾಕಿಸ್ತಾ ಇದ್ದೆ. ಒಂದು 7-8 ಬೆಳ್ಳುಳ್ಳಿ ಹಾಕಿದೆ, ಹಾಗೆ ಒಂದು 2 ಈರುಳ್ಳಿ, 2 ಟೊಮೊಟೊನ ಹಾಕಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು, ಮತ್ತು ಇದಕ್ಕೆ ಮಸ್ಕರಿಗೆ ಎಷ್ಟು ಬೇಕೋ ಅಷ್ಟು ನೀರು, ಧನಿಯಾ ಪುಡಿ 1.5 ಸ್ಪೂನ್ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಹಾಗೆ 1 ಸ್ಪೂನಷ್ಟು ಜೀರಿಗೆನ ಹಾಕಿದ್ದೀನಿ. ಮತ್ತು ಕಾಯಿ ತುರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ಇದ್ದರೆ ಚೆನ್ನಾಗಾಗತ್ತೆ. ಕರಿಬೇವು ಹಾಕಿದ್ರೂ ಚೆನ್ನಾಗಾಗತ್ತೆ. ಮತ್ತು ಇದಿಷ್ಟಕ್ಕೆ ಎಷ್ಟು ಉಪ್ಪು ಬೇಕು ಅಂತ ನೋಡಿಬಿಟ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿ ಕುಕ್ಕರಲ್ಲಿ ಒಂದು 3ರಿಂದ 4 ಅಥವಾ 5 ವಿಷಲ್ ಹೊಡೆಸಿದ್ರೂ ತೊಂದರೆ ಇಲ್ಲ, ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಅಷ್ಟೊತ್ತಿಗೆ ಪಕ್ಕದಲ್ಲಿ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಬೆಂದಿರುವಂಥದ್ದನ್ನು ಸೋಸ್ಕೊಳ್ಬೇಕು, ಆವಾಗ ಮಸಿಯೋಕ್ಕೆ ಈಸಿ ಆಗತ್ತೆ ಅಂತ ಅಷ್ಟೇ. ಬದನೆಕಾಯಿ ಇಷ್ಟ ಇರಲಿ ಇಲ್ಲದೆ ಇರಲಿ, ಇದನ್ನು ಮಾಡಿಕೊಟ್ರೆ ಸೂಪರ್ ಆಗುತ್ತೆ. ರಾಗಿ ಮುದ್ದೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗತ್ತೆ. ಆದರೆ ರಾಗಿ ಮುದ್ದೆ ಮಾಡೋಕ್ಕೆ ನನಗೆ ಬರಲ್ಲ, ಕಲಿಬೇಕು. ಎಷ್ಟು ಬೇಕೋ ಅಷ್ಟು ಮಸಿದ್ರೆ ಆಯಿತು. ನೀರು ಸಪ್ರೇಟ್ ಮಾಡಿರ್ತೀರಲ್ಲ, ಮಸ್ತಿರುವಂಥ ಬದನೆಕಾಯಿನೆಲ್ಲ ಇದಕ್ಕೆ ಹಾಕಿ ಕುದಿಯೋಕೆ ಇಡಬೇಕು. ಅಷ್ಟೊತ್ತಿಗೆ ಒಂದು ಒಗ್ಗರಣೆ ಹಾಕೋಣ. ಏನಿಲ್ಲ, ಕೊಬ್ಬರಿ ಎಣ್ಣೆಗೆ ಸಾಸಿವೆ, ಇಂಗು, ಕರಿಬೇವು, ಬೇಕಾದರೆ ನೀವು ಬೆಳ್ಳುಳ್ಳಿ ಸಹನೂ ಹಾಕ್ಕೋಬೋದು. ಅದಷ್ಟು ಹಾಕಿ ಮತ್ತು ಸಾರಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಇದ್ದರೆ ಚೆನ್ನಾಗಾಗತ್ತೆ. ಲೆಮನ್ ಎಲ್ಲ ಏನೂ ಬೇಡ, ಇಷ್ಟೇ ಸಾಕಾಗತ್ತೆ. ನೆಕ್ಸ್ಟು ಒಗ್ಗರಣೆ ಹಾಕಿ ಅದನ್ನು ಕುದಿಯೋಕ್ಕೆ ಬಿಡಿ. ನನಗೆ ಹುಷಾರಿಲ್ದಿದ್ದಾಗ ಈ ಥರ ಮಸ್ಕರಿ, ಬೇಳೆ ಸಾರು ಅಥವಾ ಹಶ್ವಳೆ ಹಾಗಿದ್ದೇ ಮಾಡ್ಕೋತೀನಿ, ಹೊಟ್ಟೆ ಹುಳಿ ಸಾರು ಆ ಥರದ್ದು. ಯಾಕೆಂದರೆ ಅಡುಗೆಗೆ ಅಂತಲೇ ಟೈಮ್ ಇಡೋಕ್ಕೆ ಆಗಲ್ಲ, ಬೇಗ ಆಗುವಂಥದ್ದನ್ನು ಮಾಡ್ಕೋಬೇಕು. ನಮಗೆ ನಿಲ್ಲಕ್ಕೂ ಶಕ್ತಿ ಇರಲ್ಲವಲ್ಲ, ಹಾಗಾಗಿ ಒಂದು 5-10 ನಿಮಿಷದಲ್ಲಿ ಚೆನ್ನಾಗಿ ಕುದಿಯುತ್ತೆ. ಅನ್ನ ಒಂದು ಮಾಡಿಕೊಂಡ್ರೆ ಕುಕ್ಕರಲ್ಲಿ ಮಾಡಿದ್ರೆ ಅದು ಕೂಡ ಈಸಿ. ಇಲ್ಲಿಗೆ ಅಡುಗೆ ಕೆಲಸ ಮುಗೀತು. ಈ ಥರ ಮಾಡಿದ್ರೆ ಏನು ಗೊತ್ತಾ, ಪಾತ್ರೆ ಕೂಡ ಕಡಿಮೆ ಬೀಳತ್ತೆ, ಜಾಸ್ತಿ ಪಾತ್ರೆ ಬೇಡ, ಒಂದೇ ಒಂದು ಕುಕ್ಕರ್ ಅಷ್ಟೇ. ಆಮೇಲೆ ಸಣ್ಣ ಪುಟ್ಟದೊಂದು ಇರುತ್ತೆ, ಅದನ್ನು ಮಧ್ಯಾಹ್ನ ಮೇಲೆ ನಾನು ವಾಶ್ ಮಾಡ್ತಾಯಿದ್ದೀನಿ. ಒಂದು 3 ಗಂಟೆ ತನಕ ರೆಸ್ಟ್ ಮಾಡಿ ಐಶುನ್ಗೆ ಊಟ, ಅವಳನ್ನು ಮಲಗಿಸಿ ಎಲ್ಲ ಆದಮೇಲೆ ಪಾತ್ರೆ ತೊಳೆಯೋಕ್ಕೆ ಬಂದೆ. 3 ಗಂಟೆ ಆಗಿತ್ತು, ಜಾಸ್ತಿ ಇರಲಿಲ್ಲಲ್ಲ, ಬೇಗ ಪಾತ್ರೆ ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡಿದೆ. ನೆಕ್ಸ್ಟು ಬಟ್ಟೆ ಕೆಲಸ ಇದೆ. ಇದೇ ನಂಗೆ ದೊಡ್ಡ ಹೆವಿ ಕೆಲಸ. 2 ದಿನದಿಂದ ಹುಷಾರಿರಲಿಲ್ಲಲ್ಲ ಐಶುಗೆ, ಅವರ ಅಪ್ಪಗೆ, ನನಗೆ ಅಂತಲ್ಲ, ಹಾಗಾಗಿ ಬಟ್ಟೆದೇ ಪೆಂಡಿಂಗ್ ಉಳೀತು. ಮತ್ತು ನಾನು ಬೆಳಗ್ಗೆಯಿಂದ ಏನೂ ಕೆಲಸ ಮಾಡಿರಲಿಲ್ಲ. ಅದ್ರ ಮನೆ ಪರಿಸ್ಥಿತಿ ನೀವೇ ನೋಡ್ತಿರ್ಬೋದು ಯಾವ ರೇಂಜಿಗೆ ಬಂದಿದೆ ಅಂತ. ಇದೇ ಥರ ಸಂಜೆ ತನಕ ಇರೋದು ಅಥವಾ ನಾಳೆ ಬೆಳಗ್ಗೆ ತನಕ ಇರೋಕ್ಕೆ ಮನಸ್ಸೇ ಆಗಲ್ಲ. ಸರಿ ಅಂತ ಹೇಳಿಬಿಟ್ಟು ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡೋದು. ನಾನು ಕ್ಲೀನಿಂಗ್ ಅಂದರೆ ಫಸ್ಟ್ ಅಡುಗೆ ಮನೆ ಕ್ಲೀನ್ ಆಗಿಬಿಡ್ಬೇಕು. ಹಾಗೆ ನನಗೆ ಅಡುಗೆ ಮಾಡಿದ್ದನ್ನೆಲ್ಲ ಈ ಥರ ತೆಗೆದಿಡ್ತೀನಿ ಒಳಗೆ, ಏಕೆಂದರೆ ಅಡುಗೆ ಮನೆ ಒಂಥರ ಖಾಲಿ ಖಾಲಿ ಇದ್ದರೆ ನೋಡೋಕೆ ನಂಗೆ ಇಷ್ಟ, ಹರ್ಗಣೆ ಹರ್ಗಣೆ ಥರ ಇರಬಾರ್ದು. ಹಾಗಾಗಿ ಆ ಥರ ಮಾಡಿ ಫಸ್ಟು ಸ್ಟವ್ ಗಿವ್ ಎಲ್ಲ ಒರೆಸ್ಕೊಬಿಡ್ತೀನಿ. ಸ್ಟೌವೆಲ್ಲ ಏನು ಡೀಪಾಗಿ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ರಾತ್ರಿ ಹೇಗೂ ಕ್ಲೀನ್ ಮಾಡೇ ಮಾಡ್ತೀವಿ ಎವ್ರಿ ಡೇ. ಒಂದೊಂದು ದಿನ ಒಂದು ಸ್ವಲ್ಪ ಹಾಗೆ ಒರೆಸ್ಕೊಂಡ್ರು ಸಾಕಾಗತ್ತೆ, ಹುಷಾರಿಲ್ದಿದ್ದಾಗ ಏನು ಮಾಡೋಕ್ಕಾಗತ್ತೆ. ಒಂದು ವಾರದಿಂದ ನನ್ನ ತಮ್ಮ ಒರೆಸ್ಕೊಡ್ತಾ ಇದ್ದಾನೆ ಅಡುಗೆ ಮನೆ, ಚೆನ್ನಾಗೇ ಇತ್ತು. ಹಾಗೆ ಮೇಲ್ಮೇಲೆ ಸ್ವಲ್ಪ ಒರೆಸ್ಕೊಂಡು ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡೆ. ಫಸ್ಟ್ ಅಡುಗೆ ಮನೆ ಕ್ಲೀನಾಗಿಬಿಟ್ರೆ ನಂಗೆ ಇಡೀ ಮನೆ ಕ್ಲೀನ್ ಆದಂಗೆ. ಅಡುಗೆ ಮನೆ ಒಂಥರ ರಂಪ ಇದ್ದರೆ ಮೂಡ್ ಆಫ್ ಆಗುತ್ತೆ, ಅಡುಗೆ ಮಾಡೋಕ್ಕೆ ಮನಸ್ಸಿರಲ್ಲ, ಮತ್ತು ಮನೆಯೂ ಕ್ಲೀನ್ ಮಾಡೋಕ್ಕೆ ಮನಸ್ಸಾಗಲ್ಲ. ಹಾಗಾಗಿ ಅದ್ರದ್ದು ಒರೆಸಿರೋ ಬಟ್ಟೆನೂ ಸಹ ಒಗೆದ್ಬಿಟ್ಟು ಅಲ್ಲೇ ಹರ್ಗಕ್ಕೆ ಇಟ್ಬಿಡ್ತೀನಿ. ಸಿಂಕು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಏನಿದ್ರು ಬೇರೆ ಕೆಲಸ. ಇದು ಒಂದು ಕ್ಲೀನ್ ಮಾಡಬೇಕು, ನಾಳೆ ಕ್ಲೀನ್ ಮಾಡ್ಕೋತೀನಿ. ನೋಡೋಂಗಿಲ್ಲ, ಐಶು ಎಲ್ಲ ಎಳ್ದು ಎಳ್ದು ಹಾಕಿದ್ದಾಳೆ, ಹಾಗಾಗಿ ಆ ಥರ ಆಗಿದೆ. ಇವಾಗ ಹಾಲ್ ಕ್ಲೀನ್ ಮಾಡೋಣ ಅಂತ ಬಂದೆ. ಇವಳ್ದೊಂದು ಅಷ್ಟು ಆಟ ಸಾಮಾನು, ಒಂದಷ್ಟು ಬಟ್ಟೆ ಬಿದ್ದಿತ್ತು. ಆಮೇಲೆ ಅವ್ರ ಲ್ಯಾಪ್ಟಾಪೆಲ್ಲ ಅಲ್ಲೇ ಇಟ್ಟು ಹೋಗಿದ್ದರು, ಐರನ್ ಬಾಕ್ಸು ಅಲ್ಲೇ ಇಟ್ಟಿದ್ದರು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿದೆ.
ಎಂತ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಅಟ್ಲೀಸ್ಟ್ ಗುಡಿಸಿ, ಒರೆಸಲ್ಲ, ಬಟ್ ಗುಡ್ಸೋಣ ಅಂತ ಅನಿಸ್ತಾ ಇದೆ. ಬನ್ನಿ ಗುಡ್ಸೋಣ.
ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಇವತ್ತು ನನಗೆ, ಬಟ್ ಸ್ಟಿಲ್ ಮಾಡ್ತೀನಿ. ಗುಡಿಸಿ ಆಮೇಲೆ ಸಿಗ್ತೀನಿ, ಓಕೆನಾ?
ಅಷ್ಟೊತ್ತಿಗೆ ಐಶು ಕೂಡ ಇದ್ಲು. ಇವತ್ತು ಬೇಗನೆ ಎದ್ದಿದ್ದಾಳೆ.
ಏನು ಮಾಡಿದ್ರು? ಏನು ಮಾಡಿಲ್ಲ. ನನಗೆ ಹುಷಾರಿಲ್ದಿದ್ದಾಗ ಏಳ್ದು ಒಂದು. ಇಷ್ಟು ಬೆಳಗ್ಗೆ ತನಕ ಸರಿ ಇದ್ಲು, ಈಗ ಅಮ್ಮ ಬೇಕು ಅಮ್ಮ ಬೇಕು ಅಂತೆ. ಗುಡ್ಸೋದು ಯಾರು? ಗುಡ್ಸ್ಕೊಡ್ತೀಯಾ? ಹ್ಞೂ, ಇವಳೆ ಎಲ್ಲ ಹೆಲ್ಪ್ ಮಾಡಿಕೊಡ್ತಾಳೆ ನನಗೆ. ಹಠ ಮಾಡ್ತಾಯಿದ್ರೆ ಅದೇ ದೊಡ್ಡ ಹೆಲ್ಪ್. ಓಕೆ ಕಂದ, ಕಂದ ಹೇಳು. ನಾಳೆ ಹೇಳಿಸ್ತೀನಿ ಆರಾಮಾದ್ಮೇಲೆ. ಇನ್ನೂ ಹೊಸ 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 ವರ್ಡ್ ಕಲ್ತಿದ್ದಾಳೆ ಅಲ್ಲ ಚಿನ್ನಿ? ನಾನು ಮಾತಾಡ್ದಂಗೆ ಮಾತಾಡ್ತಾಳೆ. ನಂಗೆ ಹೆಲ್ಪ್ ಮಾಡ್ತಾ ಇದೆಯಾ? ಹ್ಞೂ ಅಕ್ಕ, ಕಸ ಹೊಡಿತಿದ್ಯಾ? ಅವಳ ಟೀ ಶರ್ಟ್ ನೋಡ್ರಿ.
ಐಶುನ್ ಹಾಗೆ ಸಮಾಧಾನ ಮಾಡಿ ಅವಳ ಕೈಗೊಂದು ಆಟ ಆಡೋದು ಕೊಟ್ಬಿಟ್ಟು ನಾನು ಗುಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದೊಂದು ಕೆಲಸ ಆದರೆ ಒಂದು ಸ್ವಲ್ಪ ಮನೆ ನೋಡೋ ಥರ ಇರುತ್ತಲ್ಲ, ಹಾಗಾಗಿ ಗುಡ್ಸೋಣ ಅಂತ ಅಂದ್ಬಿಟ್ಟು ಗುಡಿಸ್ದೆ. ನೆಕ್ಸ್ಟು ಬಿಸಿನೀರನ್ನ ಕುಡಿತಾಯಿದ್ದೀನಿ. ಗಂಟಲು ನೋವು ಹೆವಿ ಇದ್ದಿದ್ದರಿಂದ ನಾನು ಬಿಸಿನೀರನ್ನ ಕುಡಿತಿದ್ದೀನಿ. ನಮ್ಮ ಐಶು ಇವಾಗ ಬಾಳೆಹಣ್ಣು ಅವಳೇ ಸಿಪ್ಪೆ ತೆಗೆದ್ಬಿಟ್ಟು ತಿನ್ನೋಕೆ ಕಲ್ತಿದ್ದಾಳೆ. ಅದಕ್ಕೆ ಸಿಪ್ಪೆ ತೆಗೆದಾದ್ಮೇಲೆ ಒಂದು ಸತಿ ಫುಲ್ಲು ತಿರುಗಿಸಿ ತಿರುಗಿಸಿ ನೋಡ್ತಾ ಇದ್ದಾಳೆ, ಇನ್ನೆಲ್ಲಾದರೂ ಸಿಪ್ಪೆ ಇದೆಯಾ ಏನು ಅಂತ ಡೌಟಲ್ಲಿ. ನಾನು ಸಿಪ್ಪೆ ಇಲ್ಲ ತಿನ್ನು ಅಂದರೆ ಅವಳಿಗೆ ಕನ್ಫರ್ಮ್ ಆಗೋ ತನಕ ನೋಡಿಬಿಟ್ಟು ಆಮೇಲೆ ತಿಂದಳು. ನೆಕ್ಸ್ಟು ಬಟ್ಟೆ ತೆಗಿಯೋಣ, ಬಟ್ಟೆ ಕೆಲಸ ಹೆವಿ ಇತ್ತು. ಇದು 2 ದಿನ ಆಗಿದೆ ಹರ್ಗಿಟ್ಟು. ನಾನು ಒಬ್ಬಳೇ ಬಂದೆ, ಬಕೆಟು ಏನು ಬರದೆ ಈ ಥರ ಪರಿಸ್ಥಿತಿ ಆಗಿಬಿಡ್ತು ನನಗೆ. ಆಮೇಲೆ ಆವತ್ತಿನ ಬಟ್ಟೆ ಆವತ್ತೇ ಮರ್ಚಿಡೋದು ಅಭ್ಯಾಸ. ಆದರೆ 2-3 ದಿನ ಆಗಿತ್ತು ಬಟ್ಟೆ ಮರ್ಚಿಡದೆ. ಬಟ್ಟೆ ಮರ್ಚಿಟ್ಟರೆ ಅಂದರೆ ಅವತ್ತು ಯಾರ್ಯಾರ ಬಟ್ಟೆ ಅಂತ ಹೇಳಿಬಿಟ್ಟು ಸಪ್ರೇಟ್ ಮಾಡಿ ಇಡ್ತೀನಿ. ಆವಾಗ ವಾರ್ಡ್ರೋಬಿಗೆ ಇಡೋಕ್ಕೆ ಈಸಿ ಆಗುತ್ತೆ ಅಂತ. ಇದು ಹಿಂದಿನ ದಿನದ್ದು, ಐಶುಗೆ ಹುಷಾರಿರಲಿಲ್ಲಲ್ಲ ಆ ದಿನದ್ದು. ದೇವ್ರಿಗೆ ದೀಪ ಹಚ್ಚೋಣ ಅಂತ ಬಂದರೆ ಸಂಜೆ ಎವ್ರಿ ಡೇ ಅವಳ್ದು ಇದೇ ಆಯಿತು. ದೀಪ ಹಚ್ಚೋಕ್ಕೂ ಓಡಿ ಬರ್ತಾಳೆ, 5 ನಿಮಿಷ ಒಂದು ಸ್ವಲ್ಪ ಖುಷೀಲಿ ಇರ್ತಾಳೆ, ಆಮೇಲೆ ಕಾಟ ಕೊಡೋಕ್ಕೆ ಸ್ಟಾರ್ಟ್. ನಿಮ್ಮನೇಲೂ ಮಕ್ಕಳು ಇದೇ ಥರ ಮಾಡ್ತಾರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನನಗಂತೂ ಅವಳನ್ನು ಹಿಡಿದು ಹಿಡ್ದು ಸಾಕಾಗುತ್ತೆ. ಅವರಪ್ಪ ಆಫೀಸಿಂದ ಬಂದರೆ ಬೆಟರು, ಅಂದರೆ ಅವರು ನೋಡ್ಕೋತಾ ಇರ್ತಾರೆ. ಇಲ್ಲ ಅಂದರೆ ನನಗೆ ಶ್ಲೋಕ ಹೇಳಕ್ಕೆ ಬಿಡಲ್ಲ, ದೀಪ ಹಚ್ಚೋಕ್ಕೆ ಬಿಡಲ್ಲ, ಅವಳು ಅವಳದೇ ಕಿತಾಪತಿ ಮಾಡ್ತಾ ಇರ್ತಾಳೆ. ಆವಾಗ ಜಾಸ್ತಿ ಶ್ಲೋಕನೂ ತಪ್ಪು ತಪ್ಪಾಗುತ್ತೆ, ಮರ್ತು ಮರ್ತು ಹೋದಂಗೆಲ್ಲ ಆಗುತ್ತೆ ಒಂದೊಂದು ಸತಿ. ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ಒಂಥರ ಚೆನ್ನಾಗಿರುತ್ತೆ, ಯಾಕೆಂದರೆ ಐಶು ದೊಡ್ಡಾದ್ಮೇಲೆ ಈ ಥರ ಎಲ್ಲ ಮಾಡೋಕ್ಕೆ ಅವಳು ಬರಲ್ವಲ್ಲ, ಇವಾಗಲೇ ಈ ಥರದ್ದೆಲ್ಲ ಎಂಜಾಯ್ ಮಾಡಬೇಕು, ಅನುಭವಿಸ್ಬೇಕು ಅಂತಲೇ ಹೇಳ್ಬೋದು. ಅವಳಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸಂಜೆನೇ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಅವ್ರ ಆಫೀಸಿಂದ ಬಂದಮೇಲೆ ಮನೆ ಹತ್ತಿರ ಇರೋ ಸಣ್ಣ ಕ್ಲಿನಿಕ್ಕಿಗೆ ಹೋದರೆ ಸಾಕು ಅಂತ ಅಂದ್ಬಿಟ್ಟು ಇಡೀ ದಿನ ಪಾಪ ಊಟ ಮಾಡಿರಲಿಲ್ಲ, ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಸ್ಪತ್ರೆ ಒಳಗೆ ನಾನು ಯಾವುದೇ ಥರ ವೀಡಿಯೋ ಮಾಡಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ಮತ್ತು ಆಸ್ಪತ್ರೆಯಲ್ಲಿ ವೀಡಿಯೋ ಮಾಡೋದು ಸರಿ ಅನಿಸಿಲ್ಲ ನನಗೆ. ಮತ್ತು ಏನಂತಂದರೆ ನಮಗೆ ಬೆಸ್ಟು ಡಾಕ್ಟರ್ ಸಿಕ್ಕಿದ್ರು ಅಂತಲೇ ಹೇಳ್ಬೋದು, ನಮ್ಮೂರವರಂತೆ. ಒಳ್ಳೆ ಚೆನ್ನಾಗಿ ಮಾತಾಡಿ ಪರ್ಸ್ನಲ್ ನಂಬರೆಲ್ಲ ಕೊಟ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ರು. ಅಲ್ಲಿಂದ ಬರ್ತಾ ಸಿಕ್ಕಾಪಟ್ಟೆ ಕತ್ತಲೆ ಆಗಿತ್ತು, 1-1.5 ಗಂಟೆ ಆಗಿತ್ತು ಹೋಗಿಬಿಟ್ಟು, ಅಷ್ಟು ಜನ ಇದ್ದರು. ಆಮೇಲೆ ಕೇಳಿಕೊಂಡು ಒಂದು ಸ್ವಲ್ಪ ಏನೇನೋ ಹೇಳಿದ್ರು, ಬರ್ಕೊಟ್ರು. ಸ್ವಲ್ಪ ಇನ್ಫೆಕ್ಷನ್ ಥರ ಆಗಿದೆ, ಇದನ್ನು ಈ ಟ್ಯಾಬ್ಲೆಟ್ ಕೊಡಿ ಸರಿ ಆಗತ್ತೆ ಅಂತ. ಸೀದಾ ಅಲ್ಲಿಂದ ಬರ್ತಾನೆ ತರಕಾರಿ ತೊಗೊಂಬಂದ್ವಿ, ಯಾಕೆಂದರೆ ತರಕಾರಿ ಫುಲ್ ಖಾಲಿಯಾಗಿತ್ತು. ಹಾಗಾಗಿ ಮತ್ತು ಅವಳು ಇಡೀ ದಿನ ಊಟ ಮಾಡಿಲ್ಲ ಅಂಥೇಳಿ ಎಳ್ನೀರಾದ್ರು ಕುಡೀಲಿ ಅಂತ ಹೇಳಿಬಿಟ್ಟು ಎಳ್ನೀರು ಅಂಗಡಿಗೂ ಹೋದ್ವಿ. ಅವರು ಟ್ಯಾಬ್ಲೆಟ್ ಬರ್ಕೊಟ್ಟಿದ್ರಲ್ಲ, ಅದನ್ನು ಮೆಡಿಕಲಿಗೆ ಹೋಗಿ ತೊಗೊಂಬಂದ್ವಿ. ಬರ್ಬೇಕಾದ್ರೆ ಇಷ್ಟೆಲ್ಲ ಲಗೇಜ್ ಆಯ್ತಾಯ್ತಾ. ಇಲ್ಲಿಂದ ಥರ್ಡ್ ಫ್ಲೋರ್ ಹೋಗೋದೇ ಒಂದು ದೊಡ್ಡ ಹರಸಾಹಸ. ಆಮೇಲೆ ನಾನು ಅವತ್ತಿನ ದಿನ ಇಡೀ ವಾರ್ಡ್ರೋಬ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಟ್ಟೆನೆಲ್ಲ ಕೆಳಗಡೆ ಹಾಕ್ಕೊಂಡಿದ್ದೆ. ಇಡೀ ದಿನ ಐಶು ನೋಡ್ಕೊಳ್ಳೋದೇ ಆಯಿತು. ಆಮೇಲೆ ಇನ್ನೇನು ಮಾಡೋದು ಅಂತ ಹೇಳಿ ಸಂಜೆ ಬಂದು ಮರ್ಚಿಟ್ಟೆ. ವಾರ್ಡ್ರೋಬ್ ಇವಾಗ ಸ್ವಲ್ಪ ನೋಡೋ ಥರ ಆಯಿತು, ಖುಷಿ ಆಯಿತು. ಎಲ್ಲ ಕ್ಲೀನ್ ಇದ್ದರೆ ಒಂಥರ ಮನ್ಸಿಗೆ ನೆಮ್ಮದಿ.
ನನ್ನ ಹುಷಾರಿಲ್ಲದೆ ಇದ್ದಾಗ ಈ ಥರ ರುಟೀನ್ ಇರುತ್ತೆ. ಮತ್ತು ಅಡುಗೆನೂ ಸಹ ಇದೇ ಥರ ಸಿಂಪಲಾಗಿ ಮಾಡ್ತೀನಿ. ಯಾರೂ ಕೂಡ ಬದನೆಕಾಯಿ ಮಸ್ಕರಿ ಅಥವಾ ಅದು ಬದನೆಕಾಯಿ ಮಾಡಿದ್ದು ಅಂತ ಗೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಸೂಪರಾಗುತ್ತೆ. ಯಾರಿಗೆಲ್ಲ ಬದನೆಕಾಯಿ ಇಷ್ಟ ಇರಲ್ಲ ನೋಡಿ, ಅಂಥವ್ರಿಗೂ ಮಾಡ್ಕೊಡ್ಬೋದು, ಆರಾಮಾಗಿ ತಿಂತಾರೆ ಎಂಜಾಯ್ ಮಾಡಿಕೊಂಡು. ಸಂಜೆ ಪೂಜೆ ಆಯಿತು. ನಾನು 2 ದಿನದ್ದು ವ್ಲಾಗ್ನ ಹಾಕಿದ್ದೀನಿ, ನನಗೆ ನನ್ನ ಮಗಳಿಗೆ ಹುಷಾರಿಲ್ಲದೆ ದಿನದ್ದು. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.